Hello children, welcome back to my channel. ಇಲ್ಲಿ ನಾನು KG cardboard sheet ತೊಗೊಂಡು A4 size ಶೀಟಿನ ಅಳತೆಯಾಗಿ ಇಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಯಾವುದೇ ಒಂದು project ಮಾಡಬೇಕು ಅಂತ ಇದ್ದರೆ ಚಿಕ್ಕದ project ಮಾಡಬೇಕಾ, ದೊಡ್ಡ project ಮಾಡಬೇಕಾ ಅಂತ ಮೊದಲೇ ನೀವು ಸ್ಕೆಚ್ ಮಾಡಿಕೊಂಡು ಅದ್ರ ತಕ್ಕಂಗೆ ನೀವು ತೊಗೊಳ್ಳಿ. ಇಲ್ಲಿ ನಾನು A4 size sheet ಸಾಕು ಅಂತ ಅಂದ್ಬಿಟ್ಟು A4 size ಶೀಟಿನ ತೊಗೊಂಡು ಇಲ್ಲಿ ಕಿತ್ತಳೆ ಹಣ್ಣು project ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮತ್ತು ಫಸ್ಟು ಪೆನ್ಸಿಲಲ್ಲಿ ಬರ್ಕೊಳ್ಳಿ. ಪೆನ್ಸಿಲಲ್ಲಿ ಬರ್ಕೊಂಡಾಗ ಏನೇ ತಪ್ಪುಗಳಿದ್ರೂ ಕೂಡ ನಾವು ಅದನ್ನು ಮತ್ತೆ ಅಳಿಸ್ಬಿಟ್ಟು ಬರಿಬೋದು ಅಂತ. ಅದಕ್ಕೂ ಮುಂಚೆ ಬಾರ್ಡರ್ಸ್ನ ಹಾಕ್ಕೊಳ್ಳಿ, ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಒಂದೇ ಸಮ ನೀವು project ಅದು ಒಂದನ್ನೇ ಮಾಡೋದಾದರೆ ಮಧ್ಯದಲ್ಲಿ ಲೈನ್ ಬೇಡ, ಅಥವಾ ಮಧ್ಯದಲ್ಲಿ ನಮಗೇನಾದರೂ ಪಿಕ್ಚರ್ ಅನಿಸೋದು ಆ ಥರದ್ರ ಬಗ್ಗೆ ಏನಾದರೂ ಹೇಳಬೇಕು ಅಂದಾಗ ಈ ರೀತಿ ಮಾಡ್ಕೊಳ್ಳಿ. ಮತ್ತೆಲ್ಲ ಮಾಡ್ಕೊಂಡಾದ್ಮೇಲೆ ಇದು ಟ್ರಾನ್ಸ್ಪರೆಂಟ್ ಶೀಟ್ ಏನಿರುತ್ತೆ ಅಲ್ವಾ, ಅದನ್ನು ನಾವು ಪೇಸ್ಟ್ ಮಾಡಿದಾಗ ನಮಗೆ ನೋಡಿ ಎಷ್ಟು ನೀಟಾಗಿ ಕಾಣಿಸುತ್ತೆ. ಮತ್ತು ನೀವು ನೆಕ್ಸ್ಟ್ ಟೈಮು ಮುಟ್ದಾಗೂ ಕೂಡ ಹಾಳಾಗಲ್ಲ. ಈ ರೀತಿ ನೀವು ಮಾಡ್ಕೋಬೋದು. ಬನ್ನಿ, ಕಿತ್ತಳೆ ಹಣ್ಣಿನ ಪ್ರಾಜೆಕ್ಟನ್ನು ಮಾಡಾದಮೇಲೆ ಏನೇನು ಅದರಲ್ಲಿ ಪಾಯಿಂಟ್ಸ್ ಬರೆದಿದ್ದೀನಿ ಅನ್ನೋದನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಈಗ ಕಿತ್ತಳೆ ಹಣ್ಣಿನಿಂದ ಜನರಿಗೆ ಎಷ್ಟೊಂದು ಉಪಯೋಗಗಳಿವೆ. ಅವು ಏನೆಂದರೆ, ಕಿತ್ತಳೆ ಒಂದು ಸಿಟ್ರಸ್ ಹಣ್ಣು. ಇದು ವಿಟಮಿನ್ ಸಿನ ಉತ್ತಮ ಮೂಲವಾಗಿದೆ. ಅವು ಉಷ್ಣವಲಯದಲ್ಲಿ ಚೆನ್ನಾಗಿ ಬೆಳೆಯುತ್ತದೆ. ಕಿತ್ತಳೆ ಹಣ್ಣು ಹೃದಯ ರೋಗವನ್ನು ತಡೆಯುತ್ತದೆ. ಕೆಲವು ಕಿತ್ತಳೆ ಸಿಹಿಯಾದ ಸುವಾಸನೆ ಇದೆ, ಕೆಲವು ಹುಳಿ ರುಚಿ ಕೊಡುತ್ತದೆ. ಕಿತ್ತಳೆ ಹಣ್ಣಾಗುವ ಮುನ್ನ ಹಸಿರು ಬಣ್ಣದಲ್ಲಿ ಇರುತ್ತದೆ. ಕಿತ್ತಳೆ ಹಲವಾರು ಬಗೆಯ ಕ್ಯಾನ್ಸರನ್ನು ದೂರ ಇರಿಸುತ್ತದೆ. ಇಲ್ಲಿ ನಾನು ಒಂದು 8 ಪಾಯಿಂಟ್ ನಾನು ಬರೆದಿದ್ದೀನಿ. ನೀವು ಇನ್ನೂ ಜಾಸ್ತಿ ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿ, ನಾನು ಪೂರ್ತಿ ಬರೆದು ನಾನು ನಿಮಗೆ ತೋರಿಸ್ತೀನಿ. ಓಕೆ, ನೆಕ್ಸ್ಟು ಇನ್ನೊಂದು ವೀಡಿಯೋಂದಿಗೆ ಮತ್ತೆ ಭೇಟಿಯಾಗೋಣ.